ಇಷ್ಟೊಂದು ಗಂಟೆ ಕಂಡಿದ್ ಕನ್ಸ ಮಾಳು, ನೀನ್ ಯಾವಾಗ ಬರ್ತೀಯ? ನಾನ್ ಯಾವಾಗ ನಿಮ್ ಮನೆಗೆ ಹೋದೋನು ಮಾಳು?
ಗುರುವೇ ಗುರುವೇ, ಅಲ್ಲ ಗುರುವೇ, ಈ ಮಾಳ ಒಂದು ಹುಚ್ಚು ಹಿಡಿದ್ಬಿಟ್ಟು ನಿನಗೆ ಮಳೆ ರೋಗದಲ್ಲಿ ನಾಯಿ ಮುಲ್ ಕುಡ್ತಂಗೆ ಮುಲ್ಲ ಮುಲ್ಲ ಅಂತ ಮುಲ್ಕುವಂಗ ಆಗೋಯ್ತಲ್ಲ ಗುರುಗಳೇ ನಿಮ್ ಪರಿಸ್ಥಿತಿ.
ಅಯ್ಯೋ ಸಿದ್ಧ, ನನ್ನ ಕಷ್ಟ ನಿನಗೇನ್ಲಾಗೊತ್ತು? ಅವತ್ತು ಮಾಳು ಕಡುಬಿನ ಕಾಳದ ದಿನ ನಮ್ಮ ಮನೆಗೆ ಬಾ ಅಂತ ಹೇಳಿದ್ಲ. ಅವಳು ಹೇಳ್ದಾಗಿಂದ ನನ್ನ ಮನಸ್ಸು ವಿಲವಿಲನೆ ಒದ್ದಾಡ್ತಾ ಇದೆ. ಯಾವಾಗ ಮಂಗಳವಾರ ಬರುತ್ತೋ, ಯಾವಾಗ ಅವಳ ಮನೆಗೆ ಹೋಯ್ತೀನೋ, ಯಾವಾಗ ರಾತ್ರಿ ಆಯ್ತದೋ ಅಂತ ಕಾಯ್ಕ ಕೂತಿದ್ದೀನಿ ಕಣ್ಲಾ.
ಅಯ್ಯೋ ಗುರುಗಳೇ, ನಂದು ಅದೇ ಪ್ರಾಬ್ಲಮ್ಮು ಗುರುಗಳೇ.
ಹ್ಮ್
ನಾಳೆ ಮಂಗಳವಾರ, ಮಂಗಳವಾರ ಯಾವಾಗ ಆದದು, ಮಂಗಳವಾರ ಯಾವಾಗ ಆದದು ಅಂತ ಆ ಮಾಳವ ರಖ ಸುದ್ದಿ ಹೇಳು ತಾವಿಂದ ನನಗೆ ಆ ನನಗೂ ಹಂಗೆ ಆಗದೆ ಗುರುಗಳೇ, ನನಗೂ ಹಂಗೆ ಆಗದೆ.
ಸಿದ್ಧ, ಮಾಳವ ಏನೋ ಮನೆಗೆ ಬರು ಕೇಳವಳೆ, ಆದ್ರೆ ಅವಳ ಮನೆಗೆ ಹೋಗ್ಬೇಕಾರೆ ಸ್ವಲ್ಪ ಮರ್ಯಾದೆ ಪ್ರಶ್ನೆ ಕಲ.
ಆ ಹ್ಞೂ ಹೇಳವಳೆ. ಹಾ
ಯಾರಿಗೂ ಗೊತ್ತಾಗ್ದಂಗೆ ಹೋಗಿ ನಮ್ಮ ವ್ಯವಹಾರನ ಮುಗಿಸ್ಕೊಂಡು ಯಾರಿಗೂ ಗೊತ್ತಾಗ್ದಂಗೆ ವಾಪಸ್ ಬಂದ್ಬಿಡ್ಬೇಕು.
ಹಾ ಓ ಹಂಗೆ ಹಂಗೆ ಗುರುಗಳೇ, ಒಂದ್ ಕೆಲಸ ಹೇಳ್ತೀನಿ ಗಾಡಿ ಹಂಗೆ.
ಹೆಂಗ್ಲ ಮಾಡೋದು ಹೇಳು.
ಇವ್ರಿಗಲ್ಲ ಒಂದೊಂದ್ ಕ್ವಾಟ್ರೆ ಎಣ್ಣೆ ಹಾಕಬಿಡುಮ, ಅವ್ರಿಗೇನು ನಮ್ಗೆ ಗೊತ್ತಾಗುದಿಲ್ಲ ಬೇಕಾದ್ರೆ ಹೋಗೋದು.
ಹ್ಮ್ ಹಾ, ನಾನು Yadaganahalli ಊರೊಳಗೆ ಧರ್ಮ ಬೇಕು ಅಂತ ಮಾರ್ಕ್ಸ್ ವಾನ್ ಮಾಡಿದ್ಯಾ ನೀನು?
ಮನ್ಸ್
ನಿನ್ ನಂಬ್ಕಂದ್ರೆ ಅದೇ ಕತೆ. ಅದಕ್ಕೆಲ್ಲ ಬೇರೆ ತರ ಐಡಿಯಾ ಮಾಡುಮ ಬಾ, ಹೋಯ್ತಾ ಹೋಯ್ತಾ ಹೇಳ್ತೀನಿ.
ಹೆಂಗ ನಡಿ ಗುರುಗಳೇ.
ಎಲ್ಲೋಯ್ತು ಆಲ್ಗೆಲಿದ್ದು? ಓ ಮಲಿಕಂಡ್ ಮಲಿಕಂಡ್ ಎಲ್ಲ ಹಿರಿಯಾ, ಇದ್ಯಾಕೆ ಹಿಂಗ್ ಮಲಿಕೊಬಿಟ್ಟದೆ ಇದು? ಓ ಮರಿಯಾ,
ಏನಲ್ಲೇ ಮಾಡ
ಏ ಬಾ ಮರಯ್ಯ ಆಯ್ತಾಗೆ. ಏ ಬೋಟಿ ಐದ್ನೆ ಬಾ.
ನಿಂದೊಳ್ಳೆ ಕಾಟ ಆಯ್ತು ಕಮ್ಮಿ. ಏ
ಸೀರೆ ಉಟ್ಕೊಂಡು ತಯಾರಾಗು ಅಂದ್ರೆ ಇದೇನ್ ಪ್ಯಾಂಟ್ ಶರ್ಟ್ ಇಟ್ಕೊಂಡು ಹಿಂಗ್ ಓಡಾಡ್ತಾ ಇದೆಯಲ್ಲ ಮನ್ ತುಂಬಾ ನೀನು, ಒಳ್ಳೆ ಅಂಟೆ ಗೊದ್ದ ಓಡಾಡ್ದಂಗೆ.
ಏ ಏ ಮಂಕ, ನನಗೆ ಸೀರೆ ಉಟ್ಕೋಕ್ ಬಂದದ್ ನನಗ ನನಗ ಅವೆಲ್ಲ ಗೊತ್ತಿಲ್ಲ.
ಯವ್ವ.
ಮೂಲಲ್ಲಿರೋ ದೊಣ್ಣೆ ಕೊಡು, ಸರಿಯಾಗಿ ಬೇಕಾದ್ರೆ ಕೆಚ್ತೀನಿ, ಬರ್ಲ ನೀನ್ ಇಟ್ಕೋ.
ಹಾ ಹಾ,
ಸೀರೆ ಪರೆ ಉಟ್ಕೋಕಂದ್ ನನ್ನ ಕೈಲಿ ಆಗಲ್ಲ, ಬೇಕಾದ್ರೆ ನೀವು ಉಡ್ಸುದಾರು ಉಡ್ಸು, ಸರಿಯಾ?
ನಿನಗ ಅದು ಮಾತ್ರ ಬರಲ್ಲ ಅನ್ಕೊಂಡಿದ್ದೆ, ಇದು ಬರಲ್ವಾ
ಅದೇ ಬರ್ದಾದ್ಮೇಲೆ ಇದು ಬತ್ತಿತ್ತಮ್ಮಿ. ಹಾ ಮಂತ ಬರುದಿಲ್ಲ.
ಅನ್ಕಂಡೆ ನಾನು ನಿನಗೇನು ಬರೋದಿಲ್ಲ ಅಂತ. ಸೂತು ದಂಡ ಪಿಂಡ ಬಾ ಮುದವಿ, ಎತ್ತು ಮ್ಯಾಕೆ ಶರ್ಟ್ ಎತ್ತು, ಶರ್ಟ್ ಎತ್ತ ಮರಯ್ಯ.
ಏನ
ಎಲ್ಲಿ ಶರ್ಟ್ ಎತ್ತು,
ಮೇ ಬೇಡ ಕಮ್ಮೆ.
ಏ ಎತ್ತು. ಆಹಾ, ಏನ್ಲ ಅದು ಹೊಟ್ಟೆನ, ಏನದು ಬೆನ್ನಿಗೆ ಅಂಟ್ಕೊಂಡದಲ್ಲ ಮುದವಿ ನೀನು ಅಷ್ಟು ಇಟ್ಟು ಉಣ್ತೀಯ, ಎಲ್ಲೋ ತಿಂದಿದ್ಯಲ್ಲ, ಎಲ್ಗೋದದು?
ಏ ಸುಮ್ಗಿರಮೇ,
ಆಯ್ತು ಬಾ.
ಸಾಕ್ ಬಿಡು.
ಸ್ವಾಮಿಗಳು ಮೊದ್ಲೇ ಮೂಡ್ನಾಗ ಅವ್ರೆ, ಎಲ್ಲ ಐಟಮ್ಗಳ ನೋಡಿ ಇನ್ನೊಸಿ ಮೂಡ್ ಬರ್ಬಾರ್ದಾ?
ಹಂಗಾರೆ ಎತ್ತ
ಏ ಬೇಡ ಬೇಡ, ಅಷ್ಟೇ ಸಾಕು ಅಷ್ಟೇ ಸಾಕು.
ಹತ್ರ ಬಾ.
ಏಯ್ ಅದ್ ಹೆಂಗ ನರ್ಗಡ್ ಕ್ಲೀನಾಗಿ ಉಡ್ಸೋ.
ಹಾ ಅಯ್ಯೋ ಉಡ್ಸ್ತೀನಿ ಬಾ ಮರಯ್ಯ.
ಹಾ ನಡಿವಾಗ ಕಪ್ಪಡಿಸ್ಬಿಟ್ರು ಮಾತ್ರ.
ಹಾ
ಹೆಂಡತಿಯೊಬ್ಬಳು ಹೆಂಡತಿಯೊಬ್ಬಳು ಮನೆಯೊಳಗಿದ್ದರೆ ನನಗದ ಕೋಟಿ ರೂಪಾಯಿ. ಹೆಂಡತಿಯೊಬ್ಬಳು ಹತ್ತಿರವಿದ್ದರೆ ನಾನು ಒಬ್ಬ ಸಿಪಾಯಿ, ನಾನು ಒಬ್ಬ ಸಿಪಾಯಿ, ನಾನು ಒಬ್ಬ ಸಿಪಾಯಿ.
ಬಾಯ್ಲಿ ಹತ್ರ ಬೈಲಿ ಹತ್ರ ಬೈಲಿ ಹತ್ರ ಬೈಲಿ, ಬೇಗ ಬೇಗ ಟೈಮ್ ಆಗೋಯ್ತು. ನೀನ್ ನೋಡಿದ್ರೆ ಇನ್ನು ಏನು ಮಾಡ್ಕೊಳ್ದೆ ರೆಡಿ ಆಗ್ದಲೆ.
ಆ! ಏ ಅವೋ ಏನಮ್ಮೆ?
ಹಿರಿಯ, ನಿಂದೆಲ್ಲೋ ಬಡ್ಡಿಯಿಂದ ಕಾಣ್ತಾನೆ ಇಲ್ವಲ್ಲ?
ಏ ಚುಚ್ಚ ಬಿಡ್ತಲ್ಲ ಮುಂಡತ್ತಿದ್ದ.
ಎಲ್ಲೋ ನಿಂದು ನಿಮ್ಮ ಅವ್ವ ಕಟ್ಟಿರೋ ಹುಡ್ದಾರ ಕಾಣ್ತಾ ಇಲ್ಲ, ಎಲ್ಲೋಯ್ತು ಅಂದೆ.
ನಿಮ್ ಮನ್ಕನೆ ಊಡ್ದಾರ ಇರ್ಲಿ ಊಡ್ದಾರ ಇರ್ಲಿ ಪಿನ್ನ ಚುಚ್ಬಿಡ್ತು ಕಣಮೆ.
ಅಯ್ಯಯ್ಯೋ, ಮೊದ್ಲೇ ಏನು ನಡೀತಿರ್ಲಿಲ್ಲ.
ಏ ಈಚ್ ಕೇಳಿ ಸರ್ಗ ಕಣಮೆ.
ಏ- ಏನ ಏನಾಗಲ್ಲ ಬಿಡು.
ಯಪ್ಪ
ಆ, ಆ. ಬಾ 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 ಬಾ. ಎಲ್ಲಿ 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 ಎಲ್ಲಿ? ಆ
ಮೇ ಇದು ಯಾವ ಚಂದ ಅಂದಾರಮ್ಮೆ? ಆ ಅಯ್ಯೋ ನಿಮ್ಮ ಮನೆಯಾಗ
ಎಷ್ಟು ಜನಕ್ಕೆ ಸೀರೆ ಉಡ್ಸಿದೀನಿ, ನೀನೇ ಏನೋ ಒಂಥರ ವಿಚಿತ್ರವಾಗಿ ಕಾಣ್ತ, ಏನೋ ಈ ಮಟ್ಟಕ್ಕೆ ಕಾಣ್ತಾ ಇದೀಯ.
ಮೇ ಇದೇನ್ ನಮ್
ಲೈಟ್ ಕಂಬಕ್ಕೆ ಸೀರೆ ಉಡಿಸ್ತಕ್ಕ ಕಾಣ್ತಾ ಇದೆಯಲ್ಲ ಅನ್ಕೊಂಡದೆ.
ಅಲ್ಲಕ್ಕ ನಮ್ ಇದು ಯಾವ್ದೋ ನಮ್ಮ ಅಮ್ಮನ ಸೀರೆ ಇದ್ದಂಗದ.
ಅದ ನಮ್ಮವ್ವ ನಮ್ಮ ಅಜ್ಜಿ ಸೀರೆಗಳೆಲ್ಲ ಹಳೆ ಪೆಟ್ಟಿಗೆಯಾಗ ಮಡಗಿದ್ಲು.
ಹಾ ಹಾ ಹಾ
ನೀನೆಲ್ಲ ಉಟ್ಕೊಂಡು ಹಾಳು ಮಾಡ್ತೀಯ ಅಂತ ನಮ್ಮ ಅಜ್ಜಿ ಸೀರೆ ಎತ್ಕೊ ಬಂದಿದ್ದೀನಿ.
ಓಹೋ ಹಂಗೇನು?
ಹ್ಮ್ ಹಂಗೆಯಾ?
ಹಾ
ಎಲ್ಲಿ ಓಸಿ ಹೆಣ್ ತರ ನಡ್ದು ತೋರ್ಸು.
ಯಾರು? ಏ ನನಗೆ ನಡಿಕ್ ಬರುದಿಲ್ಲ.
ನಡ್ದು ತೋರ್ಸು, ಅದ್ ಹೆಂಗ್ ನಡೀತೀಯ ನೋಡ್ತೀನಿ. ಸೀರೆ ಉಟ್ಕೊಬಿಟ್ರೆ ಆಯ್ತಾ? ಹೆಣ್ಮಕ್ಳ ತರ ನಡಿಬಾರ್ದಾ? ಆವ ಬಾವ ಬರ್ಬಾರ್ದಾ?
ಮೇ
ತಲೆ ಮೇಲೆ ಸರ್ಗಾಕ
ಏ ಸರ್ಗು ಶಿಲ್ಪ ಸೆಟ್ ಹೆಂಗ್ ಎಳಿಲಿ ಒಂದ್ ಸೆಟ್ ನೋಡುವ ಇರು.
ಏನ್ ಬೇಕಾಗಿಲ್ಲ, ನೀನ್ ಹಾಕ ತಲೆ ಮೇಲೆ.
ಇಲ್ಲಿ ಇರೋರ್ ನಾಚ್ಕೊಬಿಟ್ಟಾರ ಕಣಮಿ.
ಹಾ ನಡಿ, ಆಯ್ತು ಹಂಗೆ ನಡಿ. ಹಾ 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 ಹಾ.
ಹಿಂಗಮ್ಮಿ ಸಾಕಮ್ಮಿ? ಹಾ ಹೆಂಗ ಬಡತದ?
ಅಯ್ಯಪ್ಪ,
ಹಾ
ನಿಮ್ಮವ್ವ ನಿನ್ನ ಗಂಡ ಗಡಿಯೋದಕ್ಕಿಂತ ಎಣ್ಣ ಗಡದ್ಬಿಟ್ಟಿದ್ರೆ Yadaganahalli ಗಂಡ ಇಕ್ಳಿಗೆಲ್ಲ ಒಳ್ಳೆ ಹಬ್ಬ ಆಗೋಯ್ತಿದ್ದೆ ಕಲ್ಲ ನೀನು.
ಆಮೇಲೆ ನಿನ್ ಕತೆ ಹೆಂಗ?
ನಾನ್ ಇನ್ಯಾವನ್ನಾದ್ರೂ ನೋಡ್ಕತ್ತಿದ್ದೆ ಅಷ್ಟೇ.
ಅಷ್ಟೇ ತಾನೆ.
ಹಾ ಬಾ, ಸರಿಯಾಗಿ ಹಾಕೋ. ಆಮೇಲೆ ಬ ಸ್ವಾಮಿಗಳು ಬಂದ ತಕ್ಷಣ ಬಡ್ಸೋದಿಕ್ಕೆ ಶುರು ಮಾಡ್ಬಿಡ್ಬೇಡ.
ಹಾ.
ಪಾಪ ಸ್ವಾಮಿಗಳು ಎಲ್ಲಿ ಬಿದ್ದು ಎಲ್ಲಿ ಎದ್ದು ಬಂದಿರ್ತಾರೋ ಏನೋ. ನಿಧಾನವಾಗಿ ಸುಧಾರಿಸ್ಕೊಂಡ್ಮೇಲೆ ಬಡ್ಸೋದಕ್ಕೆ ಶುರು ಮಾಡೋಣ.
ಸರಿ ಸರಿ ಕಣ್ಮಾಳು.
ಇನ್ನೊಂದು ಹೇಳೋದ್ ಮರ್ತ್ಬಿಟ್ಟೆ, ಮರಿ ಸ್ವಾಮಿಗಳವರೆಲ್ಲ ಸಾನೇ ಈಟಿಗೆ ಬಂದ್ಬಿಟ್ಟವ್ರೆ.
ಹಾ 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 ಅಯ್ಯಯ್ಯಪ್ಪ.
ಎಲ್ಲೆಲ್ಲಿ ಕೈ ಬಿಡ್ತಾರೆ ಅಂತಾನೆ ಹೇಳಕ್ಕಾಗಲ್ಲ.
ಹಾ
ಅದಕ್ಕೆ ನಿನ್ ಸಾಮಾನಿಗೆ ನೀನೇ ಜವಾಬ್ದಾರಿ. ಅಂದ್ರೆ ಎಲ್ಲಾದ್ರೂ ಇಕ್ಕು ಬಿಟ್ಟಾರೋ ಕೈಯ ಅಂತ.
ಸರಿ ಸರಿ ಬಿಡಮ್ಮ ಮಾಳು.
ನಡಿ ನಡಿ ನಡಿ.